ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you very much.
Sir, ಕಳೆದ ಸಂಚಿಕೆಯಲ್ಲಿ ಒಂದು ಒಳ್ಳೆ ಹಂತದಲ್ಲಿ ನಿಲ್ಲಿಸಿದ್ವಿ ಕಾರ್ಯಕ್ರಮನ.
ಹಾಂ ಹಾಂ ಎಸ್
ಪಲ್ಲವರು ಹಾಗೂ ಕದಂಬರು ಇವರಿಬ್ಬರ ಮಧ್ಯೆ ನಡೆದಂಥ ಒಂದು ಕಾಳಗ, ಇದು ರಿಯಲ್ ಸ್ಟೋರಿ ಅಲ್ವಾ?
ಹಾಂ ಹಾಂ
ಸೊ ಕದಂಬರ ಪಲ್ಲವರ ಜೊತೆ ಇದ್ದಂಥ ಒಬ್ಬ ಮನುಷ್ಯ ತಾನು ದಂಗೆ ಎದ್ದು ಒಂದು ಆರು ಸೈನ್ಯನೇ ಕಟ್ತಾನೆ. ಮಯೂರ ಶರ್ಮ ಮಯೂರ ವರ್ಮ ಆಗ್ತಾನೆ.
ಹ್ಞೂ
ಮಯೂರ ವರ್ಮ ಆಗಿ ಪಲ್ಲವರ ಮೇಲೆ ಮತ್ತೆ ದಾಳಿ ಮಾಡ್ತಾರೆ, ಅವ್ರ ಮೇಲೆ ಗೆಲ್ತಾರೆ ಕೂಡ ಪಲ್ಲವರ ಮೇಲೆ. ಆಮೇಲೆ ಮತ್ತೆ ಹಿಸ್ಟ್ರಿಯಲ್ಲಿ ಮತ್ತೆ ಪಲ್ಲವರು ಬಂದು ಇವ್ರನ್ನ ಸೋಲಿಸ್ತಾರೆ. ಅದು ಹಿಸ್ಟ್ರಿ.
ಎಸ್.
ಆದರೆ ಸಿನಿಮಾದಲ್ಲಿ ಅದನ್ನು ನಮ್ಗೆ ನೋಡೋಕೆ ಸಿಗಲ್ಲ. ಸಿನಿಮಾದಲ್ಲಿ ನಮಗೆ ಒಂದು ಒಳ್ಳೆ ಎಂಡಿಂಗ್ ಸಿಗುತ್ತೆ, ಒಂದು ಹ್ಯಾಪಿ ಎಂಡಿಂಗ್ ಸಿಗುತ್ತೆ. ಸರ್, ಈ ಮಯೂರ ವರ್ಮ ಆಗಿರೋ ಒಂದು ಕತೆ ನಿಮ್ಮ ಬಾಯಲ್ಲಿ ಹೇಳೋದಾದ್ರೆ?
ದೇವುಡು ನರಸಿಂಹಶಾಸ್ತ್ರಿ ಅವರೇನು ಸಾಮಾನ್ಯ ಸಾಮಾನ್ಯ ಲೇಖಕರು. ಅವರು ಅದನ್ನು ಥೀಸಿಸ್ ಅದು ಏನೇನು ರಿಸರ್ಚ್ ಮಾಡಬೇಕು ಅದೆಲ್ಲವನ್ನು ಮಾಡಿ ಒಂದು ಕಾದಂಬರಿ ಬರೆಯುವಂಥ ಒಂದು ತಗೊಳ್ತಾರೆ. ಏನೋ 5 ವರ್ಷಕ್ಕೋ 10 ವರ್ಷಕ್ಕೋ ಬರೆಯುವಂಥ ಪುಸ್ತಕಗಳದು. ಇದು ಹಾಗೇನೆ ರಿಸರ್ಚ್ ಮಾಡಿ ಬರಬೇಕಾದ್ರೆ ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ನಮಗೆ ಅದು ಗೊತ್ತಾಗುತ್ತೆ.
ಖಂಡಿತ ಹೌದು,
ಅದರಲ್ಲಿ ಅದು ಏನು ಸುಳ್ಳು ಸುಳ್ಳು ಬರೀಲಿಕ್ಕೆ ಆಗಲ್ಲ, ಇಲ್ಲದನ್ನು ಇಲ್ಲಿ ಕ್ರಿಯೇಟ್ ಮಾಡಲಿಕ್ಕಾಗಲ್ಲ.
ಹಿಸ್ಟ್ರಿ ಅಲ್ವಾ ಸರ್? ಹಾಂ ಹೌದು,
ಸೊ ಅಲ್ಲಿ ನ್ಯಾಯ ಏನು ಸಲ್ಲಬೇಕೋ ಅದನ್ನು ಮಾತ್ರ ಮಾಡಿದ್ದಾರೆ. ಅದನ್ನು ಮಾತ್ರ ಆ್ಯಸ್ it is ನಾವು ಸಿನಿಮಾದಲ್ಲಿ ತಗೊಂಡ್ರೆ ಸಿನಿಮ್ಯಾಟಿಕ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ.
ನಿಜ.
ಸೊ ಆ ಕಾರಣಕ್ಕಾಗಿ ಅಲ್ಲೇನು ಹೇಳಿದ್ದಾರೋ ಅದನ್ನು ಬದಲಾಯಿಸಿ ಅಥವಾ ಆ್ಯಡ್ ಮಾಡಿ ಇಲ್ಲಿ ಸಿನಿಮಾದಲ್ಲಿ ಹೇಳಿದ್ದಾರೆ. ಕ್ಲೈಮ್ಯಾಕ್ಸ್ ಇದು ಅದು ತೋರಿಸಿರೋ ರೀತಿ ಹಾಗೇ ಆಗಿದೆ.
ಕ್ಲೈಮ್ಯಾಕ್ಸಲ್ಲಿ ತೋರಿಸಿರೋ ರೀತಿ.
ಅದರ ಹೊರತು ಇನ್ನೇನು ಇದು ಮಾಡಲಿಕ್ಕೆ ಹೋಗಲ್ಲ. ಅದು ಅದು ಮೊದಲೇ ಹೇಳಿರ್ತಾರೆ ಅವತ್ತು. ಅಂದರೆ ನಿಮ್ಮ ಕಾದಂಬರಿಯಲ್ಲಿ ಈ ಪೋರ್ಷನ್ ನಾವು ಅದು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್. ಅದು ರಾಜ್ಕುಮಾರ್ ಫಿಲ್ಮ್ ಅಂತ ಹೇಳಿದರೆ ಅವರು ಒಪ್ಕೊಳ್ಳೋದೆ, ಅದರಲ್ಲೇನು ಇದೇ ಅಲ್ಲ. ಅಂದರೆ ಅದಕ್ಕೆ ಸಂಬಂಧಪಟ್ಟವರು, ಆ ಕಾದಂಬರಿಗೆ ಸಂಬಂಧಪಟ್ಟವರು ಯಾರೇ ಇದ್ದರೂ ಕೂಡ, దేవుಡು ಆಗಿರ್ಬೋದು ಅಥವಾ ಅವರ ಅದರ ಹಕ್ಕು ಹೋಲ್ಡರ್ ಯಾರೇ ಆಗಿರ್ಬೋದು, ಅದನ್ನು ಮೊದಲೇ ಹೇಳಿಬಿಟ್ಟು ಇದನ್ನು ಹೀಗೆ ಮಾಡ್ತಾಯಿದ್ವಿ ಅಂತೇಳಿ ಮಾಡ್ಕೊಳ್ತಾರೆ ಅಷ್ಟೇ.
ಅಂದರೆ ಡಾಕ್ಟ್ರೆ, ಈಗ ಯಾರೇ ಆಗಲಿ, ಇವಾಗ ನಮ್ಮ ನರಸಿಂಹಶಾಸ್ತ್ರಿಗಳು ಅಂತ ಹೇಳ್ತಿದ್ರಲ್ಲ ನೀವು, ಆ ಕತೆ ಈಗ ನರಸಿಂಹ ದೇವಳು, ಅಲ್ಲ దేవుಡು ನರಸಿಂಹಶಾಸ್ತ್ರಿ ಅಂತ, ಅವರು ಕೂಡ ರಾಜ್ಕುಮಾರ್ ಅವರು ಅದಕ್ಕೆ ಪ್ರತಿಯೊಬ್ಬರು ಒಪ್ಕೊಳ್ತಾರೆ.
దేవుಡು దేవుಡು ನರಸಿಂಹಶಾಸ್ತ್ರಿ ಯಾರಾದರೂ ಅಷ್ಟೇ. ರಾಜ್ಕುಮಾರ್ ಒಂದು ಕಥೆಯನ್ನು ತಗೊಳ್ತಾರೆ ಅಂತ ಹೇಳಿದ್ರೆ ಅದು ಹೆಮ್ಮೆ ಅದು.
ನನಗೆ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವ್ರ ಬಗ್ಗೆ ಮಾತಾಡಿದ್ವಿ ಒಂದ್ಸಲ, ಅವರು ಕೂಡ ರಾಜ್ಕುಮಾರ್ ಅವರು ಇದಾರೆ ಅನ್ನೋ ಒಂದೇ ಕಾರಣಕ್ಕೆ ಬಂದು ಶಾನಾಯಿ ಬಾರಿಸಿ.
ಹಾಂ ಟಕ್ಕಂತ 2 ದಿವಸ ಟೈಮ್ ಕೇಳಿದೆ ಅಷ್ಟೇ, ಇಲ್ಲದ್ರೆ ಗೆಟ್ ಔಟ್ ಹಾಗೆ ಕಳಿಸೋದು. ರಾಜ್ಕುಮಾರ್ ಹೆಸರಿಗಾಗಿ ಮಾತ್ರ. ಆಮೇಲೆ ಅದು ಹಾಡು, ಆ ಸನ್ನಿವೇಶ ಅದೆಲ್ಲ ಆಮೇಲೆ ಆ್ಯಡೆಡ್ ಅಟ್ರಾಕ್ಷನ್ ಆಯ್ತು. ಅದು ಅಷ್ಟು ಚೆನ್ನಾಗಿ ಮಾಡಿದ್ದು
ಡಾಕ್ಟರ್, ನಮಗೆ ಈ ಸಿನಿಮಾದಲ್ಲಿ ನಾಯಕ ನಟಿ ಅಂದರೆ ಅಷ್ಟಾಗಿ ಒಂದು ಇಂಪಾರ್ಟೆಂಟ್ ಪಾತ್ರ ಅಂತ ಅನ್ನಿಸ್ತಿಲ್ಲ ಅಂದ್ರೂ ಮಂಜುಳಾ ಅವರು ಕಾಣಿಸ್ತಾರೆ.
ಅಲ್ಲ.
ಸೊ ಮಂಜುಳಾ ಅವರ ಪಾತ್ರದ ಬಗ್ಗೆ ಹೇಳೋದಾದ್ರೆ ಡಾಕ್ಟರ್?
ಮಂಜುಳಾ ಅವರಿಗೆ, ಆ ಫ್ಯಾಮಿಲಿಗೆ ತುಂಬ ಇಷ್ಟವಾದ ನಟಿ ಆಕೆ. ಎಸ್ಪೆಷಲಿ ಪಾರ್ವತಮ್ಮನಿಗೆ ಮಂಜುಳಾ ಬೇಕು ಅಂತೇಳಿ. ಅಂದರೆ ಕನ್ನಡ ಅವರು ಆಯ್ಕೆ ಮಾಡ್ಕೊಂಡಿದ್ದೇ ಹೆಚ್ಚು ಕಮ್ಮಿ ಕನ್ನಡಿಗರ ನಟಿಯರನ್ನೇ, ನಟಿಯರಂದರೆ ಕಲಾವಿದರನ್ನೇ ಆಯ್ಕೆ ಮಾಡ್ಕೊಂಡಿರೋದು, ಕನ್ನಡತಿಯರನ್ನು. ಸುಧಾರಾಣಿ ಆಗಿರಲಿ, ರಕ್ಷಿತಾ ಆಗಿರಲಿ, ರಮ್ಯಾ ಆಗಿರಲಿ.
ಹೌದು,
ಸೊ ಆ ಕಾಲದಲ್ಲಿ ಮಂಜುಳಾ ರಾಜ್ಕುಮಾರ್ ಹತ್ರ ನಿಂತರೆ ಇಷ್ಟಕ್ಕೆ ಬರ್ತಾರೆ, I healed ಆಗ್ತಾರೆ. ಇಷ್ಟು ಇಷ್ಟು I healed. ನಾನು ನೋಡಿದ ಮಂಜುಳಾ ಅದು ಬೇರೆ ಮಂಜುಳಾ, ಈ ಥರ ಇದ್ದಾರಪ್ಪ ಅಂತ. ಯಾವುದೊಂದು ಸೆಟ್ಟಿಗೆ ಹೋಗಿದ್ದೆ, ನಡ್ಕೊಂಡು ಬರ್ತಾರೆ, ಇಷ್ಟಕ್ಕೆ ಇದ್ದಾರೆ. ರಾಜ್ಕುಮಾರ್ ಹೈಟು, ಆ ಪರ್ಸನಾಲಿಟಿ ಎಲ್ಲ ದೊಡ್ಡ ರೀತಿಯಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ಇವರು ಬಂದು ಹತ್ತಿರದಲ್ಲಿ ಗುಬ್ಬಚ್ಚಿ ಅಂತ ನೋಡೋಣ, ಬಟ್ ನಾವು ಸಿನಿಮಾದಲ್ಲಿ ನೋಡೋಕೆ ಮಾತ್ರ ಆ ಕ್ಯಾಮ್ರಾದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಡ್ತಾರೆ. ಕ್ಲೋಸಪ್ ಆಗಿರಲಿ ಅಥವಾ ಡಿಸ್ಟೆನ್ಸ್ನಲ್ಲಿ ಹಾಡು ಚಿತ್ರೀಕರಣ ಆಗಿರಲಿ. ಮತ್ತು ಇದೆ ಯಾವುದು ಮಂಜುಳಾ ಒಪ್ಕೊಳ್ಳೋದು, ಪಾತ್ರ ಒಪ್ಕೊಳ್ಳೋದು ಬಿಡೋದು ಪ್ರಶ್ನೆಯೇ ಇಲ್ಲ. ಮಂಜುಳಾ ಕರೆಯೋದೇ ಅದೃಷ್ಟ ಅಂತೇಳಿ ತಿಳ್ಕೊಂಡ್ಬಿಡ್ತಾರೆ ಅಷ್ಟೆ.
ನಿಜ. ಅಂಡ್ ಅವರು ಒಂದು ಅವರ ಒಂದು ಕೆರಿಯರಲ್ಲಿ, ಫಿಲ್ಮ್ ಕೆರಿಯರಲ್ಲಿ ಒಂದು ಟಾಪ್ ಪೊಸಿಷನ್ ನೋಡಿದವರಲ್ವಾ ಮಂಜುಳಾ ಅವರು?
ಹೌದು ಹೌದು. ಆಮೇಲೆ ಬರ್ಬರ್ತಾ ಮತ್ತು ರಾಜ್ಕುಮಾರ್ ಜೊತೆನೆ ಒಳ್ಳೊಳ್ಳೆ ಫಿಲ್ಮ್ಗಳು
ತುಂಬ ಸಕ್ಸಸ್ ಕಂಡ್ರು ಅವರು. ಶ್ರೀನಾಥ್ ಅವ್ರ ಜೊತೆ ಕೂಡ ಮಾಡಿದ್ರು.
ಸಿನಿಮಾ ಜೊತೆ ಮಾಡಿದ್ದಾರೆ. ಬೆಸುಗೆ ಸಿನಿಮಾ, ಆಮೇಲೆ ಸಂಪತ್ತಿಗೆ ಸವಾಲು.
ಹೌದು, ನಿಜ. ಬಜಾರಿ ಪಾತ್ರ
ಅದಷ್ಟು ಅಟ್ಯಾಚ್ಮೆಂಟ್ ಇರೋದ್ರಿಂದಲೇ ಅಷ್ಟು ಅವಕಾಶ ಕೊಟ್ಟರು. ಇಲ್ಲದ್ರೆ ಟಕ್ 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 ಮಾಡ್ಬೋದು ಬೇರೆ ಯಾರೇ ಆಗಿರ್ತಿದ್ರೆ.
ನಿಜ.
ಬಟ್ ರಾಜ್ಕುಮಾರ್ ಆಗಿರೋದ್ರಿಂದ, ಪಾರ್ವತಮ್ಮ ಆಗಿರೋದ್ರಿಂದ ಅದನ್ನು ಹಾಗೆ ಬಿಟ್ಟಿದ್ದಾರೆ.
ಡಾಕ್ಟರ್, ನನಗೆ ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಆ ಡೀಟೇಲ್ಸ್ ಹೇಳ್ತಾ ನಿಮಗೆ ಒಂದು ಹೆಸರು ಕೇಳಿದೆ, ಕಾಮಿಡಿಯನ್ ಗುಗ್ಗು ಅಂತ.
ಹಾಂ, ಗೊತ್ತಿಲ್ಲಲ್ಲ?
ಗೊತ್ತಿಲ್ಲ ಡಾಕ್ಟರ್ ಅವ್ರ ಬಗ್ಗೆ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅವ್ರ ಬಗ್ಗೆ.
ಇಲ್ಲ ಇಲ್ಲ, ಇನ್ನು ಫಾದರಿಗೆ ಗೊತ್ತಿರಲಿಲ್ಲ.
ಖಂಡಿತ.
ಗುಗ್ಗು ಅಂತ ಪರಮ ಪ್ರೀತಿ ಸಿನಿಮಾ ಅಂದರೆ. ಸಿನಿಮಾ ಬಿಟ್ಟು ಏನು ಯೋಚನೆ ಮಾಡಲ್ಲ. ಅವನು ವಿಕಾರ, ಮುಖ ವಿಕಾರ ಅಂತೇಳಿ ಹೇಳಿದರೆ ಸ್ಕೆಲಿಟನ್, ಜಸ್ಟ್ ಸ್ಕೆಲಿಟನ್, ಕರ್ರಾಗಿದ್ದಾರೆ. ಎಲ್ಲ ತಮಾಷೆಗೆ ಗುಗ್ಗು ಅಂತ ಕರೆದಿದ್ದಾರೆ ಪಾಪದ. ಏನೋ ಶಾಸ್ತ್ರಿ, ಸತ್ಯನಾರಾಯಣ ಶಾಸ್ತ್ರಿ ಅಂತ ಏನೋ ಹೆಸರು ಅವ್ರದ್ದು, ಹೆಸರು ಬೇರೆ ಬೇರೆ ಇದೆ.
ಅವ್ರ ಹೆಸರೇ ಬೇರೆ,
ಇದು ಅವರ ರೂಪ ಏನಿದೆಯೋ ಅದಕ್ಕೆ ಗುಗ್ಗು ಗಣವನ ನಾವು ಮಾತಾಡ್ತೇವಲ್ಲ, ಅದು ಹಾಗೆ ಆಗಿದ್ದು ಗುಗ್ಗು. ಮದ್ರಾಸಿಗೆ ಹೋಗಿ ಅಲ್ಲಿ ಒಂದು ಗುಗ್ಗು ಮಹಲ್ ಅಂತ ಮಾಡ್ತಾರೆ. ಗುಗ್ಗು ಮಹಲ್,
ಗುಗ್ಗು ಮಹಲ್. ಓಕೆ,
ಒಂದು ರೂಮು, ಒಂದು 10-15 ಅಡಿಯ ಒಂದು ರೂಮು. ಅದು ಕನ್ನಡದ ಎಲ್ಲ ನಾಯಕ ನಟರಿಗೆ, ಎಲ್ಲ ನಾಯಕಿಯರು ಸಮೇತ ಅಲ್ಲಿ ಬಂದು ಆ ದಿನದ ವಿಚಾರನ ಮಾತಾಡಿಕೊಂಡು ಕೂತ್ಕೊಳ್ಳೋರು. ಏನು ಕೆಲಸ ಇಲ್ಲದಿದ್ದರೆ, ಕೆಲಸ ಇದ್ದವರು ಕೆಲಸ ಮುಗಿಸಿ ಬಂದು ಅಲ್ಲಿ ಮಾತಾಡೋರು. ಅಲ್ಲಿ ಪಕ್ಕದಲ್ಲಿ ಒಂದು ಟೀ ಅಂಗಡಿ ಇದೆ, ಅಲ್ಲಿ ಇವ್ರ ಲೆಕ್ಕದಲ್ಲಿ ಟೀ, ಗುಗ್ಗು ಲೆಕ್ಕದಲ್ಲಿ ಅಷ್ಟೇ ಆತಿಥ್ಯ, ಇನ್ನೇನೂ ಇಲ್ಲ. ತುಂಬ ದೊಡ್ಡ ವ್ಯಕ್ತಿ ಅವರು. ಎಷ್ಟು ಜನಕ್ಕೆ ಆಶ್ರಯ ಕೊಟ್ಟಿದ್ದಾರೆ ಅಂದರೆ ಅದು ಅವರ ಬಗ್ಗೆ ಒಂದು ಪುಸ್ತಕನೇ ಬಂದಿದೆ, ಅವರ ಲೈಫು ಗುಗ್ಗು ಬಗ್ಗೆ. ಆ ಫೇಸ್ ನೋಡಿದರೆ ನಿಮಗೆ ನೆನಪಾಗುತ್ತೆ, ಯಾವುದೋ ಸಿನಿಮಾದಲ್ಲಿ ನೋಡಿ ಬಂದು ಹೋಗೋ ಪಾತ್ರ ಆದರೂ ಮಾಡಿಬಿಡ್ತಾರೆ ಮನುಷ್ಯ.
ಅಲ್ಲ ಡಾಕ್ಟರ್, ಅವ್ರ ಒರಿಜಿನಲ್ ಹೆಸರನ್ನ ಮರೆಮಾಚಿ ಈ ಗುಗ್ಗು ಅಂತಾನೆ ಇಟ್ಬಿಟ್ರ?
ಹೌದೌದು ಹೌದು, ಗುಗ್ಗು ಅಂದರೆ
ಯಾವ ಆರ್ಟಿಸ್ಟ್ ಹಂಗೆ ಮಾಡ್ತಾರೆ ಡಾಕ್ಟ್ರೆ?
ಒಪ್ಕೊಂಡಿದ್ದಾರಲ್ಲ, ಒಪ್ಕೊಂಡಿದ್ದಾರೆ. ತುಂಬ ಪ್ರೀತಿಪೂರ್ವಕವಾಗಿ ಅಭಿನಯಿಸಿದ್ದಾರೆ ಕೂಡ ಎಲ್ಲ ಸಿನಿಮಾ.
ಅಂದರೆ ಬೇಸಿಕಲಿ ಕನ್ನಡದವ್ರು ಅಲ್ವಾ ಅವರು?
ಕನ್ನಡ, ಹಾಂ ಕನ್ನಡ ಶಾಸ್ತ್ರಿ ಯಾವುದೋ ಸತ್ಯನಾರಾಯಣ ಶಾಸ್ತ್ರಿ ಹಾಗೇನೋ ಬರ್ತದೆ ಒಂದು ಹೆಸರು ಅವ್ರಿಗೆ.
ತಮಿಳವರ? ಕನ್ನಡದವರೇ. ಅಂದರೆ ಈಗ ನಾವು ನರಸಿಂಹರಾಜ್ ಅವ್ರನ್ನ ನೋಡಿದ್ದೀವಿ, ದ್ವಾರಕೀಶ್ ಅವ್ರನ್ನ ನೋಡಿದ್ದೀವಿ, ಕಾಮಿಡಿ ಪಾತ್ರದ ಮಾಡಿ ಎಷ್ಟು ಫೇಮಸ್ ಆದವರು.
ಹ್ಞೂ
ಆದರೆ ಗುಗ್ಗುನವರು ಅಷ್ಟು
ಇಲ್ಲ, ಆಗಲ್ಲ, ಆಗಲಿಲ್ಲ. ಅಷ್ಟು ಜನಕ್ಕೆ ಆಶ್ರಯ ಕೊಟ್ಟೂ ಆ ಬಂದು ಹೋಗುವ ಪಾತ್ರದಲ್ಲಿ ಮಾತ್ರ ಅವಕಾಶ ಸಿಕ್ಕದೆ ಹೊರತಾಗಿ ಅಂಥ ಇಲ್ಲ, ಸಿಕ್ಕಿಲ್ಲ, ಪಾತ್ರ ಸಿಕ್ಕಿಲ್ಲ,
ಅಂದರೆ ಯಾವ ಸಿನಿಮಾದಲ್ಲೂ ಅಷ್ಟು ಇಂಪಾರ್ಟೆಂಟ್ ಪಾತ್ರ ಸಿಕ್ಕೇ ಅಲ್ವಾ ಒಂದು ಸಿನಿಮಾದಲ್ಲೂ?
ಸಿಕ್ಕೇ ಇಲ್ಲ, ಎಂದೂ ಸಿಕ್ಕಿಲ್ಲ. ಇಷ್ಟಕ್ಕೆ ತೃಪ್ತಿಪಟ್ಟಿದ್ದು. ಇದರಿಂದ ಹೆಚ್ಚು ಕನಸು ಕಂಡವರಲ್ಲ ಅವರು, ಏನೋ ಆಗಬೇಕು ಅಂತೇಳಿ. ಯಾವ ಪಾತ್ರ ತನಗೆ ಸಿಗುತ್ತೋ ಅದಕ್ಕೆ ಪೂರಕವಾದ ಅಭಿನಯ ನೀಡಿಕೊಂಡು ಆರಾಮಾಗಿರ್ತಾಯಿದ್ರು. ಬಂದು ಮತ್ತೆ ಅದೇ ಗುಗ್ಗುಮಹಲ್, ಮದ್ರಾಸಿನ ರೈಲ್ವೆ ಸ್ಟೇಷನ್ನ ಪಕ್ಕದಲ್ಲಿ ಇದ್ದಿದ್ದದು, ತುಂಬ ದೂರ ಏನಿರಲಿಲ್ಲ ಆ ಗುಗ್ಗು ಮಹಲ್.
ಓ,
ಇವತ್ತಿಗೂ ಗುಗ್ಗು ಮಹಲ್ ಇದ್ದರೆ ಅಲ್ಲಿಲ್ಲ, ಅದೆಲ್ಲ ಹೊಡೆದಾಕಿದ್ದಾರೆ. ಬಟ್ ಗುಗ್ಗು ಮಹಲೇ ಇಲ್ಲಿ ಹಳೆ ಕಲಾವಿದರು ಯಾರ ಅಂತ ಕೇಳಿದರೆ ಅವರು ಡೀಟೇಲ್ ಹೇಳ್ತಾರೆ ಗುಗ್ಗು ಅಂತೇಳಿ.
ನನ್ನ ಸಿನಿಮಾ
ಈವನ್ ರಾಜ್ಕುಮಾರು ಅಲ್ಲೇ ಇದ್ದಿದ್ದು ಆರಂಭ ದಿನಗಳಲ್ಲಿ.
ಅಲ್ಲೇ ಹೋಗಿ ತಂಗ್ತಾ ಇದ್ರು
ಆಮೇಲೆ ಮನೆ ಮಠ, ಅರಮನೆ, ಬಂಗ್ಲಾ ಎಲ್ಲ ಆಯಿತು. ಈತ ಅಲ್ಲೇ ಇದ್ದಿದ್ದು ಅದೇ.
ಕಾಮಿಡಿಯನ್ ಗುಗ್ಗು.
ಹಾಂ,
ನನ್ನ ಹೆಸರು ಕೇಳಿದ ತಕ್ಷಣ ಇದು ಯಾವುದಿದು ಹೆಸರು ಒಂದು ಸುಮಾರು ಸಲ ಯೋಚನೆ ಮಾಡಿದೆ ಸರ್, ಕಾಮಿಡಿಯನ್ ಗುಗ್ಗು ಅಂತ ಇದೆಯಲ್ಲ ಅಂತ.
ಗುಗ್ಗು,
ಇವಾಗ ಗೊತ್ತಾಯ್ತು ನಂಗೆ ಡೀಟೇಲ್ಸ್ ಏನು ಅಂತ. ಡಾಕ್ಟರ್, ನನಗೆ ಮಯೂರ ಸಿನಿಮಾ ಅಂದಾಗ GK Venkatesh ಅವ್ರು ನೆನಪಾಗಲೇಬೇಕು. ಸಂಗೀತ ಸಾರ್ವಭೌಮ GK Venkatesh ಅವರು. ಆ್ಯಂಡ್ ಅವ್ರದ್ದು ಎಸ್ಪೆಷಲಿ ಒಂದು ಸಾಂಗು ಸಿಕ್ಕಾಪಟ್ಟೆ ಫೇಮಸ್ ಒಂದು ಸಾಂಗು, ನಾನಿರುವುದು ನಿಮಗಾಗಿ.
ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ, ಕಣ್ಣೀರೇಕೆ.
ಈ ಸಾಂಗ್ ಬಗ್ಗೆ ಆ್ಯಕ್ಚುಲಿ ತಮಿಳಲ್ಲಿದೆ ಅಲ್ವಾ, MGR ಅವರು ಈ ಹಾಡನ್ನ
ಹಾಂ, ಅದರ ಅರ್ಥ ಅಂತ ಅಲ್ಲ, ಅದನ್ನೇ ಹೋಲುವಂಥದ್ದು. ಹಾಂ,
ಹೋಲುವಂಥ ಸಾಂಗು, ಈ ಥರ ಹೋಲುವಂಥ ಸಾಂಗ್ ಸೇಮ್ ಇದೇ ರೀತಿ ಇರುವಂಥ ಸಾಂಗು. ಈ ಸಾಂಗ್ ಹಾಡಿ ಅವರು ಮುಖ್ಯಮಂತ್ರಿ ಆದರು. ಡಾಕ್ಟರ್ ರಾಜ್ಕುಮಾರ್ ಅವರು ನಾನಿರುವುದು ನಿಮಗಾಗಿ ಈ ಹಾಡು ಹಾಡ್ಬಿಟ್ಟು ಮುಖ್ಯಮಂತ್ರಿ ಆಗಿದ್ದಿದ್ರೆ ಹೆಂಗಿರೋದು?
ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ
ಡಾಕ್ಟರ್ ರಾಜ್ಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂಥ ಅವಕಾಶ ಯಾವಾಗ ಇತ್ತ?
100% ಅವರೇ ತಲೆ ತಪ್ಪಿಸ್ಕೊಂಡು ಓಡಿ ಹೊಡೆದ್ರು.
ಅಯ್ಯೋ,
ಅದೊಂದು ದೊಡ್ಡ ಕಥೆ ಇದೆ ಅದು. ಈಗ ತಮಿಳ್ನಾಡಿನಲ್ಲಿ MGR ಒಂದು ಹಾಡು, ನಾಣೆ ಇಟ್ಟಾಲ ಅದು ನಡೆದು, ನಾನು ಶಪಥ ಮಾಡಿದರೆ, ಆಣೆ ಹಾಕಿದರೆ ಅದು ನಡೆದುಬಿಟ್ಟಾಲ್ ಅದೆಲ್ಲ ನಿಮಗೇನೆ ಅರ್ಪಣೆ ಅಂತ.
ಹೌದು
ನಾನಿರುವುದೇ ನಿನಗಾಗಿ, ನಿಮಗಾಗಿ ಇರುವುದು, ಅದು ಸೇಮ್ ಅರ್ಥ ತಮಿಳ್ನಾಡಿನಲ್ಲಿ.
ಹೌದು,
ಹಾಗೆ ಹೇಳ್ತಾ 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 ಅವರು ಮುಖ್ಯಮಂತ್ರಿ ಆಗ್ಬಿಟ್ರು
ನಿಜ.
MGR.
MGR ಅವರು.
ಆಟೋ ಎಲ್ಲ, ಆಟೋ ಯಾರು ಡ್ರೈವರ್ಸ್ ಇದ್ದಾರೆ ಅವರಿಗೆಲ್ಲ ಆಟೋ ಫ್ರೀಯಾಗಿ ದಾನ ಮಾಡಿದರು ಆ ಕಾಲದಲ್ಲಿ.
ಓ,
ಅದು ಹಿಂದುಗಡೆ ಎಲ್ಲ ಅಣ್ಣೆ ಕೊಡ್ತದೆ ಅಣ್ಣೆ ಕೊಡ್ತದೆ ಅಂತೆಲ್ಲ ಹಾಕ್ಕೊಂಡಿದ್ದರು. ಇಲ್ಲಿ ಇಂದಿರಾ ಗಾಂಧಿ ಕಾಂಗ್ರೆಸ್ನಿಂದ ಚಿಕ್ಕಮಗಳೂರಿನಲ್ಲಿ ಸ್ಪರ್ಧೆಗೆ ಹೊರಟರು ಆಗ ಆ ಟೈಮಲ್ಲಿ. ಆಗ ಅವರ ವಿರುದ್ಧ ನಿಲ್ಲಿಸಲಿಕ್ಕೆ ಯಾರಿದ್ದಾರೆ ಕನ್ನಡದಲ್ಲಿ, ಅಂದರೆ ಕರ್ನಾಟಕದಲ್ಲಿ? ಅವರನ್ನು ಕರೆತಂದಿದ್ದು ಕನ್ನಡಿಗರೇ. ಚಿಕ್ಕಮಗಳೂರಿನಲ್ಲಿ ನಿಂತರೆ ನೀವು ಗೆಲ್ತೀರಿ ಅಂತೇಳಿ ಅದನ್ನು ಒಡೆದು ಉಳಿಸ್ಬೇಕಲ್ಲ, ಇನ್ನೊಂದು ಸಾಮ್ರಾಜ್ಯ ಕಟ್ಟಬೇಕಲ್ಲ.
ಕಾಂಗ್ರೆಸ್ಗೆ ಆಪೋಸಿಟ್ ಆಗಿ ನಿಂತ್ಕೋಬೇಕು ಅನ್ನೊಬ್ರು
ಹೌದೌದು, ರಾಜ್ಕುಮಾರ್ ಹೆಸರು ಬಂತು, ರಾಜ್ಕುಮಾರ್ ಏನು ಒಪ್ಕೊಂಡು ಬಿಡ್ತಾರೆ ಅಂತ ಅನಿಸಿದಾಗ ಜಾಗ ಖಾಲಿ ಮಾಡಿದರು. ಎಸ್ಕೇಪ್ ರಾಜ್ಕುಮಾರ್ ಇರಲಿಲ್ಲ, ಯಾರ ಕಣ್ಣಿಗೆ ಬೀಳಲಿಲ್ಲ, ಎದ್ದು ಹೊರಟು ಬಿಟ್ಟಿದೆ.
ಇರಲೇ ಇಲ್ಲ ಅಲ್ಲಿ.
ನಾನು ನನಗೆ ಹೇಳಿದ್ದಲ್ಲ ಇದು, ನನ್ನ ಕಪ್ ಆಫ್ ಟೀ ಜಸ್ಟ್ ಇದು ಸಿನಿಮಾ ಮಾತ್ರ, ಸಿನಿಮಾ ಬಿಟ್ಟು ನನಗೆ ಇನ್ನೇನಿಲ್ಲ. ಈ ರಾಜಕೀಯ ಅದನ್ನು ಹೊಲಸು ಅಂತೇಳಿ ಹೇಳಲ್ಲ, ಅದು ಕೆಟ್ಟದ್ದು ಅಂತ ಹೇಳಲ್ಲ, ಬಟ್ ನನಗೆ ಆಗಿ ಹೋಗಲ್ಲ ಅಂತೇಳಿ ತಲೆ ತಪ್ಪಿಸ್ಕೊಂಡು ಹೋದರು. ಇದು ವೋಟಿಂಗ್ ಯಾವತ್ತು ಆಯಿತೋ ಆವತ್ತು ಬಂದರು ವೋಟಿಂಗ್ ಬಂದರು. ಇಲ್ಲ ಅಂದರೆ ಅಕಸ್ಮಾತ್ ಸ್ಪರ್ಧೆ ಮಾಡ್ತಿದ್ದರೆ ಇಂದಿರಾ ಗಾಂಧಿ ಸೋತು ರಾಜ್ಕುಮಾರ್ ಮುಖ್ಯಮಂತ್ರಿ ಆಗೋದು 100% ಗ್ಯಾರಂಟಿ ಇತ್ತು. ಅದು ಬೇಕಾಗಿಲ್ಲ ಅವರಿಗೆ.
ಸರ್, ನಾವು ನೋಡಿದ್ದೀವಿ MGR ಅವರು ಮುಖ್ಯಮಂತ್ರಿ ಆಗಿದ್ದರು, ಹಾಗೆ NTR ಅವರು ಆಂಧ್ರ ಪ್ರದೇಶದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದರು.
ಹ್ಞೂ ಹ್ಞೂ ಹೌದು, ಅವರು ಹಾಗೇನೆ ದೇವರ ಪಾತ್ರ ಮಾಡ್ತಾ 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 ಆಶೀರ್ವಾದ ಮಾಡಿ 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 ಮುಖ್ಯಮಂತ್ರಿ ಆಗ್ಬಿಟ್ರು.
ನಿಜ.
ಅದು ಅಲ್ಲಿಗೆಲ್ಲ ಸೆಟ್ ಆಗ್ತದೆ, ಇಲ್ಲಿಗೆ ಬೇರೆ ಯಾರೂ ಸಾಧ್ಯನೇ ಇಲ್ಲ. ರಾಜ್ಕುಮಾರ್ ಹೊರತಾಗಿ ಬೇರೆ ಯಾರೂ ಇಲ್ಲಿ ಸ್ಪರ್ಧೆ ಮಾಡಿದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೇಳುವಷ್ಟು ಸಾಧ್ಯನೇ ಇಲ್ಲ, ಯಾರೂ ಇಲ್ಲ, ಯಾವ ನಟರೂ ಇಲ್ಲ.
ಅಂದರೆ ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ಸರ್ ಪ್ರತಿಯೊಬ್ಬರಿಗೂ, ಶಿವಣ್ಣಂಗಾಗಿರ್ಬೋದು, ರಾಘಣ್ಣಂಗೆ, ಅಪ್ಪು ಅವ್ರಿಗೆ, ಪ್ರತಿಯೊಬ್ಬರಿಗೂ ಒಂದು ಕೇಳಿರೋ ಮಾತಿದೆ. ಪ್ರೆಸ್ ಅವರು ಯಾರೋ ಪತ್ರಕರ್ತರು ಕೇಳೇ ಕೇಳ್ತಾರೆ, ಸರ್ ನೀವು ಯಾಕೆ ಎಲೆಕ್ಷನ್ ನಿಂತ್ಕೊಳ್ಳಲ್ಲ, ನೀವು ಯಾಕೆ ಎಲೆಕ್ಷನ್ ನಿಂತ್ಕೊಳ್ಳಲ್ಲ?
ಶಿವಣ್ಣ ಹೇಳ್ತಾರೆ, ನನ್ನ ಮಿಸ್ಸಸ್ ಇದ್ದಾರಲ್ಲ ಅಂತ.
ಕರೆಕ್ಟು. ಆ್ಯಂಡ್ ಹಾಗೆಯೇ ಪ್ರತಿಯೊಬ್ಬರು ಹೇಳೋದು ಒಂದೇ ಮಾತು, ಏನಂದರೆ ಇಲ್ಲ ನಾವು ಅಪ್ಪಾಜಿ ಐಡಿಯಾಸ್ನ ಫಾಲೋ ಮಾಡ್ಕೊಂಡು ಹೋಗ್ತೀವಿ.
ಹಾಂ,
ಹಾಗೆ ಸರ್ ಅವರು ಮಾಡುವಂಥ ಅಡ್ವರ್ಟೈಸ್ಮೆಂಟ್ಸು ಗೌರ್ಮೆಂಟಿಗೆ ಯಾವುದನ್ನ ಒಂದು ಸಹಾಯಕ್ಕೆ ಎಜುಕೇಷನ್ಗೆಲ್ಲ ಮಾಡ್ತಾ ಇದ್ರಲ್ಲ ಅಪ್ಪು ಸರು, ಅವರು ಅದೇ ಹೇಳೋರು, ಇಲ್ಲ ನಾವು 1 ರೂಪಾಯಿ ತೊಗೊಳಲ್ಲ ಇದರಲ್ಲಿ. ಅಪ್ಪು ಅವರು ಹಾಡೋ ಒಂದು ಹಾಡು ಯಾವುದೇ ಸಿನಿಮಾದ ಹಾಡಾಗಿರ್ಬೋದು, ಅವ್ರು ಅದನ್ನು ಬಂದಂಥ ಒಂದು ರೆಮ್ಯುನರೇಷನ್ ಏನಿದೆ ಅದನ್ನು ಫೌಂಡೇಶನ್ ಕೊಡ್ತಾರೆ, ಚಾರಿಟಿಗೆ ಕೊಡ್ತಾರೆ.
ಹೌದು, ರಾಜ್ಕುಮಾರ್ ಹಾಗೇನೆ. ರಾಜ್ಕುಮಾರ್ ಅವರಿಂದಲೇ ಸ್ಟಾರ್ಟ್ ಆದದ್ದು. ಈ ನಂದಿನಿ ಹಾಲು ಇದೆಯಲ್ಲ, ಅದಕ್ಕೆ ವಿದೌಟ್ ಪೆನ್ನಿ ಒಂದು ಪೈಸೆ ತಗೊಳ್ಳದೆ ನಮ್ಮ ಪ್ರೇಮ್ನಾಥ್ ಇದ್ದಾರೆ ಅಲ್ಲಿ, MD ಆಗಿದ್ದರು.
ನಿಜ, ಹೌದು, ನಿಜ,
ಅವರು ರಾಜ್ಕುಮಾರ್ ಫ್ಯಾಮಿಲಿಗೆ ತುಂಬ ಹತ್ತಿರ ಇದ್ದರು. ಅವರು ಬಂದು ರಿಕ್ವೆಸ್ಟ್ ಮಾಡ್ತಾಯಿದ್ರು, ಅಣ್ಣ ಇದು ನಮ್ಮ ಒಂದು ಕಂಪೆನಿ ನಂದಿನಿ ಹಾಲಿಗೆ ನಿಮ್ಮದೊಂದು ಅಡ್ವರ್ಟೈಸ್ಮೆಂಟಿಗೆ ಮಾಡಿದ್ದೆ. ಆ್ಯಕ್ಟ್ ಮಾಡಿದ್ದಾರೆ. ಅದು ಬಾಟ್ಲ್ ಇಟ್ಕೊಂಡು, ಹಾಲಿನ ಬಾಟ್ಲ್ ಇಟ್ಕೊಂಡು ಅಡ್ವರ್ಟೈಸ್ಮೆಂಟಿಗೆ ಇದು ಮಾಡಿದ್ದಾರೆ. ಒಂದು ಪೈಸೆ ತಗೊಳ್ಳಿಲ್ಲ. ಬಟ್ ಹಾಡಿಗೆ ಹಾಗೆಲ್ಲ ದುಡ್ಡು ಅವ್ರಿಗೆ ಗೊತ್ತಿಲ್ಲದೆ ದುಡ್ಡು ಹೋಗ್ತಾಯಿತ್ತು. ಆ ದುಡ್ಡು ಟ್ರಸ್ಟಿಗೆ ಹೋಗ್ತಾಯಿತ್ತು.
ಅಂದರೆ ಸರ್, ನಾವು ಈಗಿನ ಕಾಲದಲ್ಲಿ ನೋಡ್ತೀವಿ, ಯಾರೋ ಒಬ್ಬರು ಜೂನಿಯರ್ ಆರ್ಟಿಸ್ಟ್ ಆಗಿರ್ತಾರೆ, ಕ್ಯಾಮ್ರಲ್ಲಿ ಕಾಣಿಸ್ಕೊಂಡ್ರೆ ಸಾಕು, ತೆರೆ ಮೇಲೆ ಒಂದ್ಸಲ ಒಂದು ಸೀನಲ್ಲಿ ಬಂದು ಕಾಣಿಸ್ಕೊಂಡ್ರೆ ಸಾಕು, ಅಯ್ಯೋ ನಂಗೆ ಪೇಮೆಂಟ್ ಕೊಟ್ಟಿಲ್ಲ ಅಂದ್ಬಿಟ್ಟು ಪ್ರೆಸ್ ಮುಂದೆ ಬಂದು ಗೊಳಗೊಳ ಅಂತ ಅಳ್ತಿರ್ತಾರೆ.
ತುಂಬ ಇದೆ, ತುಂಬ ಇದೆ.
ಇಂಥವ್ರನ್ನ ನೋಡಿದಾಗ
ಯಾರು ಗುರು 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 ಅಂತೇಳಿ ನಾವು ಇಡೀ ಜಗತ್ತೇ ಹೇಳ್ತಾ ಇದೆ ಹಂಸಲೇಖ ಅವರ ವಿರುದ್ಧನೇ ಮಾತಾಡೋರಿದ್ದಾರೆ. ಹಾಗೆ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೂ ಗುರುಗಳಾಗಿದ್ದರು. ಇಲ್ಲ, ಈಗ ಇಲ್ಲ, ಆ ಕಾಲ ಅಲ್ಲ. ಮತ್ತು ನಾವು ಆ ಕಾಲ ಅಂತ ಹೇಳಬೇಕಾಗುತ್ತೆ. ರಾಜ್ಕುಮಾರ್ ಕಾಲ ಇದು ಯಾವ ನಿಸ್ವಾರ್ಥವಾಗಿ ಮಾಡುವಂಥ, ಈ ಸಿನಿಮಾದಲ್ಲಿ ಏನು ಹೆಸರು ಬಂತು, ದುಡ್ಡು ಬಂತು, ಅದನ್ನು ಹಾಗೆ ಟ್ರಸ್ಟಿಗೆ ಕೊಡುವಂಥದ್ದು, ಆ ಹೆಸರನ್ನು ಬೇರೆ ಯಾರೋ ಬೇರೆ ಒಂದು ಪ್ರಾಡಕ್ಟಿಗೆ ಯೂಸ್ ಮಾಡುವಂಥದ್ದು ಅಷ್ಟು ಮಾತ್ರ ಮಾಡ್ತಾರೆ.
ಸರಿ, ನಾನು ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ಮೇಲೆ ಮಯೂರ ಸಿನಿಮಾದಲ್ಲಿ ವಜ್ರಮುನಿಯವ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ತಪ್ಪಾಗುತ್ತೆ ಸರ್.
ಹೌದು,
ಸರ್, ವಜ್ರಮುನಿಯವರು ಅವರು same villain role, negative shade. ನೀವು ಯಾವುದೇ ಪಾತ್ರ ಕೊಡಿ ಅಂತ ಮಾಡ್ತಾರೆ, ಎಷ್ಟೇ ನೆಗೆಟಿವ್ ಇರಲಿ, ಅದು ಹೀರೋಯಿನ್ ಜೊತೆ ಇರ್ಬೋದು ಅಥವಾ ನೀವು ಒಬ್ಬರೇ ನೆಗೆಟಿವ್ ಶೇಡ್ ಅಂದರೂ ಒಬ್ಬರೇ ನಿಂತ್ಕೊಂಡು ಮಾಡೋಕ್ಕೂ ಸರಿ. ನನಗೆ ಅವ್ರ ಡೈಲಾಗ್ ಡೆಲಿವರಿ ಸರ್ ಸಕ್ಕಾದ ಇಷ್ಟ ಆಗುತ್ತೆ. ಅಂದರೆ ಇಲ್ಲಿ ನಾವು ಬಳಸುವಂಥ ಕನ್ನಡನೇ ಅದು ಹಳೆಗನ್ನಡ, ಒಂಥರ ಬೇಸಿಕ್ ಕನ್ನಡ. ಆ ಕನ್ನಡದಲ್ಲಿ ಆ ಡೈಲಾಗ್ಸ್ ಕೊಡೋದು ಅಷ್ಟು ಸುಲಭ ಅಲ್ಲ ಅಲ್ವಾ ಸರ್?
ಅವ್ರದ್ದು ಒಂದು ಯಾರೇ ಒಬ್ಬ ವಿಲ್ಲನಿಶ್ ಆಗಿ ಕಂಡ್ರೆ, ಯಾರೋ ಒಬ್ಬ ವ್ಯಕ್ತಿ ನಮ್ಮ ಗೆಳೆಯರಾಗಿರ್ಬೋದು, ವಿಲ್ಲನಿಶ್ ಕಂಡ್ರೆ, ಹೇ ಏನು ವಜ್ರಮುನಿ ಥರ ಇದೆಯಾ, ಬ್ರ್ಯಾಂಡೆಡ್ ಅದು.
<laughs> ನಿಜ ನಿಜ
ಸ್ವತಃ ವಜ್ರಮುನಿಯವರಿಗೆ ಎಷ್ಟು ಜನ ಮಹಿಳೆಯರು ಶಾಪ ಹಾಕಿದ್ದಾರೆ, ಇಡೀ ಶಾಪ ಎದುರೆದುರೆ, ಹೇ ಮಗಳ ಬೈಯೋದೆ, ಆ ಬೈಗಳಿದೆಯಲ್ಲ ಅದನ್ನು ಸ್ವೀಕರಿಸ್ತಾ ಇದ್ದರು. ಯಾಕಂದರೆ ನನ್ನ ಪಾತ್ರಕ್ಕೆ ಸಂದ ಪ್ರಶಸ್ತಿ ಅದು ಅಂತೇಳಿ. ಅಂಥ ವಜ್ರಮುನಿ, ಆ ಕಂಠ ಅಷ್ಟೇ, ಆಮೇಲೆ ಕಣ್ಣಿನ ರೀತಿ, ಮಾತಾಡೋ ಸ್ಟೈಲು, ವಜ್ರಮುನಿಗೆ ವಜ್ರಮುನಿನೇ ಸಾಟಿ. ಅದ್ರ ಬಿಟ್ಟು ಬೇರೆ ತೂಗುದೀಪ ಶ್ರೀನಿವಾಸ, ಶಕ್ತಿಪ್ರಸಾದ್ ಎಲ್ಲ ಇದ್ದಾರೆ, ಅದು ಅವ್ರದ್ದೇ ಆದ ಒಂದು ಬೇರೆ ಬೇರೆ ರೀತಿಯಲ್ಲಿ.
ನಿಜ,
ವಜ್ರಮುನಿ ಪಡೆದಷ್ಟು ಒಂದು ಜನಪ್ರಿಯತೆ, ವಿಲ್ಲನಾಗಿ ಜನಪ್ರಿಯತೆ ಬರೋದು ತುಂಬ ಕಷ್ಟ ಇದೆ.
ಹೌದು, ಖಂಡಿತ ಸರ್,
ಈಗ ಸಿನಿಮಾದಲ್ಲಿ ಸುದೀಪ್ ಒಂದು ವಿಲ್ಲನ್ ಆ್ಯಂಟಿ ರೋಲ್ ಅದು, ಸ್ಟಿಲ್ ಜನ ಭಾರಿ ಲೈಕ್ ಮಾಡಿದರು.
<laughs> ನಿಜ, ಹೌದು.
ಸೊ ಅಂಥ ಕ್ಯಾರೆಕ್ಟ್ರು ನಮ್ಮ ವಜ್ರಮುನಿಯವರು ಮಾಡ್ತಾ ಬಂದಿದ್ದು. ಅವರು ಕ್ಯಾರೆಕ್ಟರ್ ಏನಂತ ಕೇಳ್ತಾ ಇರಲಿಲ್ಲ ರಾಜ್ಕುಮಾರ್ ಯೂನಿಟ್ನಲ್ಲಿ. ರಾಜ್ಕುಮಾರ್ ಕರೆದ್ರು ಅಂತ ಹೇಳಿದ್ರೆ ಹೋಗಿ ಆ್ಯಕ್ಟ್ ಮಾಡಿ ಬರ್ತಾಯಿದ್ರು. ಅಷ್ಟು ಆತ್ಮೀಯತೆ.
ಅವರಿಗೆ. ಅಂಥ ವಜ್ರಮುನಿಯವರು, ನಾನು ಕೊನೆಗಾಲದಲ್ಲಿ ಹೋಗಿದ್ದೆ ಅವ್ರ ಮನೆಗೆ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದರು. ಎಲ್ಲ ಕಾಯಿಲೆ ಇತ್ತು, ಪೂರ್ತಿ ಡಲ್ಲಾಗಿದ್ರು, ಎಲ್ಲ ಚರ್ಮ ಏನು ಸನ್ಬರ್ನ್ ಅಲ್ಲ, ಸನ್ಬರ್ನ್ ಆದ ಥರ ಎಲ್ಲ ಕಪ್ಪು ಕಪ್ಪು ಕಪ್ಪು. ನಾನು ನೋಡ್ತೇನೆ ವಜ್ರಮುನಿನ ಇದು ಅಂತೇಳಿ. ಆದರೂ ಮಾತಾಡಲಿಕ್ಕೆ ಬಂದರು ಅವರು. ಬಂದು ಅವ್ರ ಮಿಸಸ್ ಕೈ ಹಿಡ್ಕೊಂಡು ಬಂದು ಮನೆ ಒಳಗಿಂದ ನನ್ನ ಎದುರು ಕೂರಿಸಿ, ಅವರ ಒಂದು ಟೇಬಲ್ ಇದೆ ವಜ್ರಮುನಿ ಅಂತ ಬೋರ್ಡ್ ಹಾಕಿರೋದು, ಅಲ್ಲಿ ಕೂರಿಸಿ ತುಂಬ ಮಾತಾಡಿದರು. ಒಂದು 2 ಅವರ್ಸ್ ಅಂತ ಮಾತಾಡಿದರು. ಹಾಗೆ ಮಾತಾಡುವ ವ್ಯಕ್ತಿನೇ ಅಲ್ಲ ಅವರು ಆ್ಯಕ್ಚುಲಿ. ಅದು ಅಂದರೆ ಆ ಪೊಸಿಷನಲ್ಲಿದ್ದರು. ಕಾಯಿಲೆ ಅವರನ್ನು ಪೂರ್ತಿ ನುಂಗ್ತಾ ಬಂದಿತ್ತು ಆ ಟೈಮಿಗೆ. ಅಂಥ ವಜ್ರಮುನಿಯವರು ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾರೆ. ಆ ಕಾಯಿಲೆ ಇದ್ದರೂ ಕೂಡ ಕಾಯಿಲೆ ಬಗ್ಗೆ ಸಾಮಾನ್ಯವಾಗಿ ಏನಂದರೆ ಹೇಗಿದ್ದೀರಿ ಅಂತ ಕೇಳಿದ್ರೆ ಬಂಡಿ ನೋವು ಇಂಥದ್ದನ್ನೇ ಹೈಲೈಟ್ ಮಾಡ್ತಾರೆ.
ಹೌದು ಹೌದು.
ಅವರು ಅಷ್ಟು ದೊಡ್ಡ ಕಾಯಿಲೆ ಇಟ್ಟುಕೊಂಡು ಕೂಡ ಕಾಯಿಲೆ ಬಗ್ಗೆ ಮಾತಾಡಲಿಲ್ಲ, ಇಂಡಸ್ಟ್ರಿ ಬಗ್ಗೆ ಮಾತಾಡಿದರು. ಯಾರು ಹೇಗಿದ್ದಾರೆ, ಯಾರು ನಿರ್ಮಾಪಕರು, ಎಷ್ಟು ಜನ ಸೋತೋದ್ರು, ಇದ್ರ ಬಗ್ಗೆನೇ ಮಾತಾಡ್ತಾ ಹೋದರು ವಜ್ರಮುನಿಯವರು.
ಸೊ ನನಗೆ ಒಂದು ಮಾತು ತಿಳ್ಕೋಬೇಕು ಅಂತ ಒಂದು ಕುತೂಹಲ ಇದೆ. ತೂಗುದೀಪ ಶ್ರೀನಿವಾಸ್ ಅವರು ಕೂಡ ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಂಡು ವಿಲನ್ ಆಗಿ ಅವರ ರಿಯಲ್ ಲೈಫ್ ಎಷ್ಟು ಕಷ್ಟ ಆಯಿತು ಅನ್ನೋದನ್ನು ನಾವು ದರ್ಶನ್ ಅವರು ಬೆಳೆದು ಬಂದ ಆ ರೀತಿಯಲ್ಲಿ ಮಾತಾಡಿದ್ವಿ.
ಹೌದು ಹೌದು, ಎಸ್.
ವಜ್ರಮುನಿ ಅವರು ಅವ್ರಿಗಿನ್ನ ಜಾಸ್ತಿ ಸಿನಿಮಾಗಳು ಮಾಡಿದ್ದಾರೆ ನೆಗೆಟಿವ್ ಶೇಡಲ್ಲಿ. ಅವರ ಫ್ಯಾಮಿಲಿ ಹೇಗಿತ್ತು, ಎಷ್ಟು ಕಷ್ಟ ಆಯಿತು? ಡಾಕ್ಟ್ರೆ, ವಜ್ರಮುನಿ ಈ ಹೆಸರಲ್ಲೇ ವಜ್ರ ಇದೆ. ರಿಯಲ್ ಲೈಫಲ್ಲಿ ಚಿತ್ರರಂಗದಲ್ಲಿ ಕೂಡ ಅವರೊಂದು ವಜ್ರ ಇದ್ದಂಗೆ. ಆದರೆ ಅವ್ರ ರಿಯಲ್ ಲೈಫ್ ಹೇಗಿತ್ತು ಡಾಕ್ಟರ್?
ರಿಯಲ್ ಲೈಫಲ್ಲಿ ನಿಜವಾದ ಹೀರೋ, ಸಿನಿಮಾದಲ್ಲಿ ಮಾತ್ರ ವಿಲ್ಲನ್, ಅದು ಇಂಪಾರ್ಟೆಂಟ್. ಯಾಕೆಂದರೆ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡದಿರುವ ಸೊಸೈಟಿಗಳಿಲ್ಲ.
ಓ,
ಮೊದಲು ಜಯನಗರದ ಸೆಕೆಂಡ್ ಬ್ಲಾಕ್ನಲ್ಲಿ ಅವ್ರದ್ದು ಇದ್ದಿತ್ತು. ಅವರೊಂದು ಸ್ಟ್ಯಾಚ್ಯೂನ ಹೇಗೆ ಇರಬೇಕಲ್ಲಿ, ಅಲ್ಲ ಎಲ್ಲಿ ಅವರು ಉಳ್ಕೊಂಡಿದ್ರು, ಅವರ ಮನೆ ಇತ್ತು.
ವಜ್ರಮುನಿ ಅವ್ರ ಸ್ಟ್ಯಾಚ್ಯೂ
ಹೌದೌದು, ವಜ್ರಮುನಿ ಅವ್ರದ್ದು.
ಇದನ್ನು ಫಸ್ಟ್ ಟೈಮ್ ಕೇಳಿದ್ರು ಡಾಕ್ಟರ್.
ಅದು ವಜ್ರಮುನಿಯವರ ಮೊಮ್ಮಗ ಇದ್ದಾನಲ್ಲ, ಅವನು ಡಿಟ್ಟೋ ವಜ್ರಮುನಿ
ಓ, ಅವರು ಚಿತ್ರರಂಗಕ್ಕೆ ಯಾರೋ ಬಂದರು ಅಲ್ವಾ ಮೊಮ್ಮಗ?
ಅಲ್ಲ, ಬರ್ತಾನೆ, ಬಂದಿದ್ದಾನೆ, ಬಂದಾನೆ.
ಓಕೆ.
ಅದರದ್ದು ಇನಾಗ್ರೇಷನ್ನಲ್ಲಿ ಈ ಸ್ಟ್ಯಾಚ್ಯೂ ಅನಾವರಣ ಆಯಿತು ವಜ್ರಮುನಿಯವ್ರದ್ದು. ಆಮೇಲೆ ವಜ್ರಗಿರಿ ಅಂತೇಳಿ ಆ ಏರಿಯಾಕ್ಕೆ ಹೆಸರು, ಅವ್ರ ಮನೆ ಇರುವ ಏರಿಯಾಕ್ಕೆ ವಜ್ರಗಿರಿ ಅಂತೇಳಿ ಹೆಸರು.
ವಜ್ರಗಿರಿ
ಅದು ಒಂದು ದೊಡ್ಡ ತೋಟ ಇದೆ. ತೋಟ ಅಂದರೆ ಈ ಗಿಡಗಳನ್ನು ಮಾರುವಂಥ ತೋಟ ಅದು, ನರ್ಸರಿ.
ಈ ನರ್ಸರಿ ಬರುತ್ತಲ್ಲ.
ಆಮೇಲೆ ತುಂಬ ಅರಮನೆ. ಅವ್ರ ಮನೆ ನೋಡಿದರೆ ಅವ್ರಿಗೆ ಬಡತನ ಇಲ್ಲವೇ ಇಲ್ಲ. ಬಡತನ ಇದ್ದಿದ್ದು ಆರೋಗ್ಯದಲ್ಲಿ ಮಾತ್ರ ಅಷ್ಟೆ. ಈಗ ನೋಡ್ತಾ ಇದ್ದರೆ ವೈಟ್ ಬಿಲ್ಡಿಂಗ್, ಅದು ದೊಡ್ಡ ಅರಮನೆ. ಆ ವಾಸ್ತುಶೈಲಿಯೆಲ್ಲ ಅದು ಹಳೇದು. ಆ ಎದುರು ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಥರ ಇದೆ, ಅಲ್ಲಿ ಬಾತುಕೋಳಿ ಎಲ್ಲ ಓಡಾಡ್ತಾ ಇರ್ತದೆ.
ಓ,
ಒಂದು ಸಿನಿಮಾದಲ್ಲಿ ನಾವು ನೋಡಿಲ್ವಾ ಅಂಥ ಮನೆ ಅವ್ರದ್ದು. ಬಟ್ ಈ ಸೊಸೈಟಿ, ಇದು ಸಮಾಜ ಸೇವೆ, ಎಸ್ಪೆಷಲಿ ಸಮಾಜ ಸೇವೆಯಲ್ಲಿ ಎತ್ತಿದ ಕೈ ಅವ್ರದ್ದು, ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಅವ್ರದ್ದು. ಬಟ್ ಮಕ್ಕಳಿಗೆ ಯಾವುದು ಇದು ಬರಲಿಲ್ಲ,
ಸಿನಿಮಾಯಿಂದ ಯಾವುದು ನಂಟಿಲ್ಲ.
ಸಿನಿಮಾದ ಇಂಡಸ್ಟ್ರಿ ಅಂಟಿಲ್ಲ. ಅವರು ಇಷ್ಟೊಂದು ದೊಡ್ಡ ಹೆಸರು ಮಾಡಿದ್ರು ಕೂಡ ಮಕ್ಕಳಿಗೆ ಅದರ ಯೋಚನೆ ಇಲ್ಲ. ನಾನು ಕೇಳಿದೆ ಅವರು ಒಂದಿಬ್ಬರು ಮಕ್ಕಳ ಹತ್ರ, ನಿಮಗೆ ಯಾಕೆ ಬರಲಿಲ್ಲ? ಏ ಬೇಡ ಸರ್, ನಮ್ಮದು ಇದು ಇದೆ, ಅಪ್ಪ ಮಾಡಿ ಕೊಟ್ಟಿದ್ದೇ ಸಾಕು ಸೊಸೈಟಿಗಳು, ಅಲ್ಲಿ ನಾವು ಇದ್ದುಕೊಂಡಿದ್ವಿ, ಸಾಮಾಜಿಕವಾದ ಕೆಲಸ ಕಾರ್ಯ ಏನೋ ಅದೆಲ್ಲ ಮಾಡ್ತಾಯಿದ್ದೀನಿ ಅಂತೇಳಿ ಅವ್ರು ಹೇಳ್ತಾರೆ. ಬಟ್ ಮೊಮ್ಮಗನಿಗೆ ಆಟೋಮೆಟಿಕ್ಕಾಗಿ ಬಂದಿದೆ ನಟ ಭಯಂಕರ ವಜ್ರಮುನಿ.
ಹ್ಮ್.
ಆಮೇಲೆ ಒಂದು ಅದ್ಭುತವಾದ ಫೇಮಸ್ ನಾಟಕ, ಆ ನಾಟಕನ ಈ ಮೊಮ್ಮಗ ಆಡಿದ್ದಾನೆ.
ಓ,
ನೋಡಿದರೆ ದಿಟ್ಟು ವಜ್ರಮುನಿ, ಆ ನಾಟಕ ಥೀಮು ಅದೇ ಥರ ಇದೆ. ಆ ಮಗು ಆಡಿದ್ದು ನೋಡಿದರೆ, ನಾನು ಒಂದು ಸಲ ಕರೆದೆಲ್ಲ ಮಾತಾಡಿದ್ದೆ ಅಂತ, ಮಾತಾಡೋ ಸ್ಟೈಲು ಕೂಡ ಹಾಗೇನೆ, ವಜ್ರಮುನಿ ಮಾತಾಡಿದ ರೀತಿಯಲ್ಲಿ ಮಾತಾಡ್ತಾನೆ. ಅದು ಇಮಿಟೇಷನ್ ಅಲ್ಲ, ಬರೀ ರಕ್ತಗತವಾಗಿ ಬಂದಿದ್ದು ಅಂತ ಅನ್ನಿಸ್ತು ನನಗೆ.
ಹೌದು,
ಒಂದಲ್ಲ ಒಂದು ದಿವಸ ಬರ್ತಾನೆ ಅವನು, ಯಾವತ್ತಾದರೂ ದೊಡ್ಡ ರೀತಿಯಲ್ಲಿ ಬರ್ತಾನೆ.
ಖಂಡಿತ ಡಾಕ್ಟ್ರೆ. ಆದರೆ ವಜ್ರಮುನಿ ಅವರ ಕುಟುಂಬದಲ್ಲಿ ಯಾವುದೇ ರೀತಿ ಹಣಕಾಸು ಪ್ರಾಬ್ಲಮ್ ಇರಲಿಲ್ಲ ಮುಂಚೆಯಿಂದಾನು.
ಏನಿಲ್ಲ ಏನಿಲ್ಲ, ಮೊದಲಿಂದ ಇಲ್ಲ, ಶ್ರೀಮಂತ ಕುಟುಂಬ ಅದು. ಆಮೇಲೆ ಇವರು ಬಂದ ಮೇಲೂ, ಸಿನಿಮಾಕ್ಕೆ ಬಂದ ಮೇಲೂ ತುಂಬ ಜಮೀನಿನ ಆಸ್ತಿ ಪಾಸ್ತಿ ಎಲ್ಲ ಮಾಡಿದ್ದಾರೆ, ಬಡತನ ಇಲ್ಲ.
ಆದರೆ ಇದೇ ರೀತಿಯಲ್ಲೇ ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಂಡಂಥ ತೂಗುದೀಪ ಶ್ರೀನಿವಾಸ್ ಅವರು ವಿಲನ್ ಆಗಿದ್ದವರು, ಅವರ ಲೈಫಲ್ಲಿ ಸ್ವಲ್ಪ ಏಳು ಬೀಳುಗಳು ತುಂಬ.
ಸ್ವಲ್ಪ ಅಲ್ಲ, ಸ್ವಲ್ಪ ಅಲ್ಲ, ತುಂಬ. ಒಂದು ಮನೆ ಬಿಟ್ಟರೆ ಬೇರೆ ಏನಿಲ್ಲ. ಅದು ಕೂಡ ಮೂಪ ಕೃಪಾ ಅಂತೇಳಿ ಬರೆದಿರೋದು, ಮುತ್ತು ರಾಜ ಪಾರ್ವತಮ್ಮ ಕೃಪಾ ಅಂತೇಳಿ, ಅವರ ಕೃಪೆಯಿಂದ ಆದ್ದು ಅಂತೇಳಿ. ಆಮೇಲೆ ಆ ಮನೆಗೆ ಫ್ಲೋರಿಂಗ್ ಇದೆಯಲ್ಲ, ಫ್ಲೋರಿಂಗ್ ಅಂಬರೀಷ್ ಕೊಟ್ಟಿದ್ದು ಅಂತ ಯಾವುದೋ ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ದರ್ಶನ್ ಹೇಳ್ತಾಯಿದ್ರು, ನಾವು ನಡೆದಾಡುವುದೇ ಆ ಫ್ಲೋರಿಂಗ್ ಮೇಲೆ ಯಾವತ್ತಿದ್ದರೂ ಕೂಡ, ನಾವು ಅಂಬರೀಷನ್ ಅಂಕಲನ್ನು ಯಾವತ್ತೂ ನೆನೆಸ್ಕೊಳ್ತಾ ಇರ್ತೀವಿ ಅಂತೇಳಿ. ಸೊ ಹಾಗೆ ಇಲ್ಲ, ಏನಿಲ್ಲ, ಇದ್ದಿದ್ದಷ್ಟು ಬಂಗಾರ ಅದು ಇದೆಲ್ಲ ಮಾರಿಬಿಟ್ಟು ಅವರ ಆರೋಗ್ಯ ಅನಾರೋಗ್ಯ ಸಂದರ್ಭದಲ್ಲಿ ಖರ್ಚಾಯಿತು.
ಸೊ ಅಂದರೆ ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಂದರೆ, ಇವ್ರ ಕುಟುಂಬ ರಿಚ್ ಕುಟುಂಬ ಒಂದು ಹಂಗೆ ಇದ್ದರು, ಸೊ ಹಾಗೆ ಈಗಲೂ ಇದ್ದಾರೆ.
ಹೌದೌದು, ಎಸ್ ಎಸ್,
ಸೊ ತೂಗುದೀಪ ಶ್ರೀನಿವಾಸ್ ಅವರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದರು.
ಕಷ್ಟ.
ಆಗ ಈ ಸಿನಿಮಾದಲ್ಲಿ ಸರ್ ತೂಗುದೀಪ ಶ್ರೀನಿವಾಸ್ ಅವರು ಒಂದು ಸೇನಾಧಿಪತಿ ಅಂತ ಹೇಳ್ಬೋದು, ಸೇನಾಧಿಪತಿ ಪಾತ್ರ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಹ್ಞೂ
ಜೊತೆಗೆ ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಡಾಕ್ಟ್ರೆ
ಹ್ಞೂ
ರಾಜಾನಂದ್ ಅವರ ಪಾತ್ರ, ರಾಜಶಂಕರ್
ರಾಜಶಂಕರ್, ರಾಜನ್ ಇಬ್ಬರು ಇದ್ದಾರೆ.
ಇಬ್ಬರು ಇದ್ದಾರೆ.
ರಾಜಶಂಕರ್, ರಾಜಾನಂದ್ ಅದ್ಭುತ ನಟ, ಅದರಲ್ಲಿ ಏನು ಇದಿಲ್ಲ, ಸಂಶಯ ಪಡಬೇಕಾಗಿಲ್ಲ. ಅವರು ಒಳ್ಳೆ ಬರಹಗಾರರು ಕೂಡ.
ಹೌದು.
ಎಷ್ಟು ಪುಸ್ತಕ ಬರೆದಾರೆ ಅವರಿಗೆ ಲೆಕ್ಕ ಇಲ್ಲ. ಆ ಪುಸ್ತಕ ಮಾರಿಕೊಂಡು ಅವರು ತೀರ್ಕೊಂಡ ಮೇಲೆ ಅವರ ಮಿಸ್ಸಸ್ ನನ್ನ ಹತ್ರ ಬಂದಿದ್ದರು, ಇದು ಇದು ಮಾರಾಟ ಮಾಡುವಂಥ ಏನಾದರೂ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ.
ಓ,
ಅಷ್ಟು ಪುಸ್ತಕ ಬರೆದಿದ್ದಾರೆ. ಅದೊಂದು ರಾಜಾನಂದ್. ರಾಜಾಶಂಕರ್ ರಾಜ್ಕುಮಾರ್ಗೆ ಕುಟುಂಬಕ್ಕೆ ತುಂಬ ಬೇಕಾದವರೇ, ಈಗಿಂದಲ್ಲ, ಆ ಹಳೆ ಕಾಲದಿಂದ. ಅವರು ಏನೋ ಅನುರಾಧ ಅಂತ ಇರಬೇಕು ಫಸ್ಟ್ ಫಿಲ್ಮ್ ಆ್ಯಕ್ಟ್ ಮಾಡಿರೋದು. ನಾಯಕ ಆರಂಭದಲ್ಲೆಲ್ಲ ನಾಯಕನಾಗೇ ಮಾಡಿದ್ದು ರಾಜಶಂಕರ್. ಅವರು ಆ್ಯಕ್ಚುಲಿ ಹೆಸರು ಶಂಕರ್ ಅಂತ, ಬರೀ ಶಂಕರ್.
ಶಂಕರ್.
HLN ಸಿಂಹ ತಮ್ಮ ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಮಾಡುವಾಗ ಈ ರಾಜ ಅಂತ ಸೇರಿಸಿದ್ರು, ರಾಜಶಂಕರ್ ಆದರು. ಕಸ್ತೂರಿ ನಿವಾಸ, ಹೌದು, ಕಸ್ತೂರಿ ನಿವಾಸ ನೋಡಿಲ್ವಾ?
ಅದೇ ಸ್ಕ್ರೀನ್ ನೇಮ್ ಆಗೋದು ಕಸ್ತೂರಿ ನಿವಾಸ. ಹಾಂ, ಮರೆಯಂಗೆ ಇಲ್ಲ ಸರ್.
ಎಂಥ ಕ್ಯಾರೆಕ್ಟರ್ ಅದು.
ಹೌದು,
ಅದು ಅದು ರಾಜಶಂಕರ್ ಅಲ್ಲದೆ ಬೇರೆ ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪಾತ್ರ ನಿರೂಪಣೆ ಇತ್ತು ಅದು. ಅದರಲ್ಲಿ ವಿಲ್ಲನ್ ಅಂತ ಹೇಳ್ತೀರೋ ಅಥವಾ ಹೀರೋ ಅಂತ ಹೇಳ್ತೀರೋ ಹೇಳಲಿಕ್ಕಾಗಲ್ಲ.
ಖಂಡಿತ ಅದೇ ಕನ್ಫ್ಯೂಷನ್.
ಹೌದು,
ನೀವು ಕೇಳಿದಾಗ ನನ್ನ ಕನ್ಫ್ಯೂಷನಲ್ಲಿದ್ದೆ, ಅದು ಹೀರೋನಾ ರಾಜಶಂಕರ್ ಅವರು ವಿಲನ್ನ ಅಂತ.
ಅದಾಗಲ್ಲ, ಇಲ್ಲ ಇಲ್ಲ, ಅಂಥ ಪಾತ್ರ ಬ್ಯಾಲೆನ್ಸ್ ಮಾಡಿ ಮಾಡಿರೋದು ಅದು ಇರಬೇಕು. ಬಟ್ ಆರಂಭದಲ್ಲಿ ಆ ಕತೆ ಒಪ್ಪಲಿಲ್ಲವಲ್ಲ, ರಾಜ್ಕುಮಾರ್ ಒಪ್ಪಿಲ್ಲ. ಇದು ನಾವು ಸಬ್ಜೆಕ್ಟ್ ಬೇರೆಲ್ಲ ಹೋಗ್ಬಿಡ್ತದೆ ಅಂತ.
ಹಾಂ ಹೌದು ಡಾಕ್ಟ್ರೆ.
ಅದೇ ಅಲ್ಲ, ಸಂಕ್ಷಿಪ್ತವಾಗಿ ಹೇಳೋದಿದ್ದರೆ ಆ ಕತೆ ಶಿವಾಜಿ ಗಣೇಶನಿಗೆ ಒಬ್ಬ ಜನಾರ್ದನ್ ಅಂತ ಬರೆದು ಕೊಟ್ಟಿರೋದು, ಸಿನಿಮಾ ಮಾಡಿ ಅಂತ.
ಈಗ
ಅವರು ಅದರ ಎಂಡು ನೋಡಿಬಿಟ್ಟು, ಏ ಇದು ಟ್ರಾಜಿಡಿ, ನನಗೆ ಆಗಲ್ಲ, ನಮ್ಮ ಅಭಿಮಾನ ಮೆಚ್ಚಲ್ಲ ಅಂತ ಈಚೆ ಕಳಿಸಿದರು. ಇಲ್ಲಿ ಬಂದು ಉದಯಶಂಕರ್ ಕೊಟ್ಟರು. ಉದಯಶಂಕರ್ ಭಾರಿ ಇಷ್ಟ ಆಗೋಯ್ತು, ಓ ಇದು ಸಕ್ಸಸ್, ಟ್ರಾಜಿಕ್ ಎಂಡಾದರೂ ಕೂಡ ಅಂದರೆ ಅಣ್ಣವರು ಒಪ್ಪಲಿಲ್ಲ, ಶಿವಾಜಿನೇ ಒಪ್ಪಿಲ್ಲ, ನಾನು ಯಾಕೆ ಅದನ್ನು ಮಾಡೋದು, ನಾನು ಮಾಡಲ್ಲ ಅಂತೇಳಿ. ಬಟ್ ಅದನ್ನು ಒಪ್ಪಿಸಿದರು, ನೀವು ಮಾಡೋದು ಬೇರೆ ಒಂದು ಇದು ಬರುತ್ತೆ, ನಿಮಗೆ ಇಮೇಜ್ ಬರುತ್ತೆ, ಮಾಡಿ ಅಂತೇಳಿ ಹೇಳಿ ಅದನ್ನು ಆ್ಯಸ್ it is cinema ಮಾಡಿದ್ದು. Tragic end Rajkumar successful film ಅದು ಅವ್ರ ಲೈಫಿನಲ್ಲಿ ಲಕ್ಷ. ಉದಯಶಂಕರ್ ಏನು ಹೇಳಿದರು ಅದು ಆಯಿತು ಆಮೇಲೆ.
ಅಂದ್ರೆ ಈಗ ನಾವು ರಾಜಶಂಕರ್ ಅವ್ರನ್ನ ಎಷ್ಟೋ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ನೋಡ್ತೀವಿ,
ಹೌದೌದು, ನೋಡಿದ್ದೇ ರಾಜ್ಕುಮಾರ್ ಫಿಲ್ಮಿನಲ್ಲಿ, ಬೇರೆ ಎಲ್ಲೂ ಇಲ್ಲ. ಆಮೇಲೆ ಈಗ ನೀವು ನೋಡಬೇಕಿದ್ರೆ ಮಲ್ಲೇಶ್ವರಂ ಸಂಪಿಗೆ ಥಿಯೇಟರ್ ಗೊತ್ತಾ, ಅದರ ಜಸ್ಟ್ ಅಪೋಸಿಟ್ ಈ ಕಡೆ ಪ್ಯಾರಲಲ್ ರೋಡಿನ ಈ ಕಡೆ ಒಂದು ಪಾರ್ಕ್ ಇದೆ, ಪಾರ್ಕ್ ಅಲ್ಲ ಗ್ರೌಂಡ್ ಇದೆ.
ಅದು ಜಾಸ್ತಿ. ಹೌದು,
ಆ ಗ್ರೌಂಡಿಗೆ ರಾಜಾಶಂಕರ್ ಗ್ರೌಂಡ್ ಅಂತ ಹೆಸರು ಹಾಕಿದ್ದಾರೆ ಅಲ್ಲಿ ಆ ಏರಿಯಾದಲ್ಲಿ ಇದ್ದವರು.
ರಾಜಶಂಕರ್
ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿಲ್ಲದೇ ಇರ್ಬೋದು ರಾಜಶಂಕರ್ ಯಾರು ಅಂತೇಳಿ. ಒಂದು ಸಿನಿಮಾ ನಾವು ಹೇಳ್ದಂಗೆ ಕಸ್ತೂರಿ ನಿವಾಸ ಮೆನ್ಷನ್ ಮಾಡ್ಬೋದು, ಬೇರೆಲ್ಲ ಸಿನಿಮಾದಲ್ಲಿ ಮಾಡಿದ್ದಾರೆ, ಅಣ್ಣವ್ರ ಜೊತೆ ಇದ್ದಿದ್ದು.
ನಿಜ
ಅದು ಯಾಕೆ ಅಷ್ಟೊಂದು ಪ್ರೀತಿ ಬೆಳೆಸಿಕೊಂಡು ಅದು ಗೊತ್ತಿಲ್ಲ.
ಸರ್. ಒಟ್ಟಿನಲ್ಲಿ ಇವರೆಲ್ಲ ಕೂಡಿ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ಮಯೂರ ನಾವೀಗ ಪ್ರೀತಿಯಿಂದ ನೋಡ್ತೀವಿ ಸರ್.
ಎಸ್,
ಅಂದರೆ ಆ ಕತೆ ಎಷ್ಟು ಚೆನ್ನಾಗಿದೆ, ಒಂದು ಐತಿಹಾಸಿಕ ಒಂದು ಕತೆನ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ನಮ್ಗೆ ಅದು ನೋಡಿದಾಗ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೆ. ನಾರ್ಮಲಿ ಯಾವುದೇ ಒಂದು ಇಂಥ ದೊಡ್ಡ ಸಬ್ಜೆಕ್ಟ್ ತೊಗೊಂಡಾಗ ಡಾಕ್ಟ್ರೆ, ಫಸ್ಟ್ ಆಫ್ ಆಲ್ ಆ ಸಿನಿಮಾ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಆ ಸಿನಿಮಾ ಮಾಡಿ ಜನರಿಗೆ ಒಪ್ಸೋದು ಇದೊಂದು ಕಷ್ಟ.
ಕಷ್ಟ,
ಆ್ಯಂಡ್ ಅದನ್ನು ಎಳೆ ಎಳೆಯಾಗಿ ಬಿಡಿಸಿರ್ತಾರಲ್ಲ, ನಮ್ಗೆ ಅರ್ಥ ಆಗೋ ಥರ ಇರಬೇಕಲ್ವ ಕತೆ. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಂದು ಒಳ್ಳೆ ಸಿನಿಮಾ ನೋಡ್ತಿದ್ರೆ ಎಷ್ಟು ಸಲ ನೋಡಿದ್ರು ಬೇಜಾರಾಗಲ್ಲ.
ಹೌದು. ಎಸ್ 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 ಅದು ಒಂದು ಆಂಧ್ರ ಪ್ರದೇಶದಿಂದ ಬಂದಂತಹ ಒಬ್ಬರು ಡೈರೆಕ್ಟ್ರು ವಿಜಯ ರೆಡ್ಡಿ.
ಅದೊಂದು ಎಷ್ಟು ಖುಷಿ ಆಗುತ್ತೆ.
ಅವರು ಕನ್ನಡಿಗರಾಗಿರೋದಕ್ಕೆ ಉದಾಹರಣೆ ಏನಂದರೆ, ರೆಡ್ಡಿ ತೆಗೆದಾಕ್ಬಿಟ್ರು, ಏ ನಾನೇ ಬೇರೆಲ್ಲೋ ಇದ್ಬಿಡ್ತೇನೆ ಅಂತೇಳಿ ವಿಜಯ್ ಅಂತೇಳಿ ಮಾತ್ರ ಹಾಕೋದು.
ವಿಜಯ್
ಅದು ಸ್ಟೈಲೇ ಬೇರೆ, ವಿಜಯ್ ಸ್ಮಾಲ್ ವಿ ಇದನ್ನು ಸ್ಟಾರ್ಟಾಗಿ I ಅಂತೇಳಿ ಅಲ್ಲಿ ದೊಡ್ಡ ಇದರಲ್ಲಿರ್ತದೆ.
ಕರೆಕ್ಟ್ correct.
ಸೊ ವಿಜಯ್ ಅದನ್ನು ಮಾಡಬೇಕಿದ್ರೆ ಎಷ್ಟು ಶ್ರಮ ಪಟ್ಟಿರ್ಬೇಕು ನಾವು ಯೋಚನೆ ಮಾಡಬೇಕು. ಯಾಕಂದರೆ ನಮ್ಮ ಕನ್ನಡದ ಒಂದು ಕೃತಿ, ಒಂದು ಲೈಫು ಅದು ಆಲ್ರೆಡಿ ಇದ್ದಿದ್ದು, ಅದನ್ನು ತೆರೆ ಮೇಲೆ ತರಬೇಕಿದ್ರೆ ಒಬ್ಬ ನಿರ್ದೇಶಕ ಕನ್ನಡಿಗನೇ ಆದಿದ್ದರೆ ಪರವಾಗಿಲ್ಲ, ಕನ್ನಡಿಗನ ಅಲ್ಲದ ಒಬ್ಬ ನಿರ್ದೇಶಕ ಅದನ್ನು ಯಾವ ರೀತಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿದ್ದಾರೆ ನಾವು ಸಿನಿಮಾದಲ್ಲಿ ನೋಡಿದ್ವಿ.
ಖಂಡಿತ ಹೌದು, ಅದೊಬ್ಬ ಕನ್ನಡಿಗನ ಒಂದು ಸಾಹಸಗಾಥೆ.
ಸಾಹಸ ಅದು ಬೇರೆ. ಎಸ್,
ಡಾಕ್ಟ್ರೇ, ಬಹಳಷ್ಟು ವಿಷಯಗಳನ್ನು ಮಾತಾಡಿದ್ವಿ ಮಯೂರ ಸಿನಿಮಾ ಬಗ್ಗೆ, ಆ್ಯಂಡ್ ಎಷ್ಟೋ ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
Thank you.
So ವೀಕ್ಷಕರೇ, ಇದಾಗಿತ್ತು ಚಿತ್ರ ಮಯೂರ ಚಿತ್ರದ ಬಗ್ಗೆ ಒಂದು ವಿಮರ್ಶೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.